ಮನುಷ್ಯ ಅವಾಗವಾಗ ಕ್ಲೀನ್ ಆಗ್ತಾ ಇರಬೇಕು, ಇಲ್ಲಾಂದರೆ ಗಲೀಜಾಗ್ಬಿಡ್ತಾನೆ. ಮಾಡೋ ಕೆಲಸ, ಆಡೋ ಮಾತು, ನೋಡೋ ದೃಷ್ಟಿ ಎಲ್ಲ ಗಲೀಜಾಗಿರುತ್ತೆ. ಅರ್ಥ ಆಯ್ತಾ? ಆಗಿಲ್ಲ ಅಲ್ವಾ? ಸರಿ, ಗಡ್ಡೆ ಹೊಡಿ.
ಬಾಡಿ ಮೈಂಡು ಕ್ಲೀನಾಗಿ ಇಲ್ದಿದ್ರೆ ಕೆಟ್ಟು ಕೊಳ್ತೋಗ್ತೀವಿ. ಲೋ ಮಚ್ಚಿ, ಕೆಲ್ಸಕ್ಕೆ ಹೋಗೋಕು ಬೇಜಾರು ಕಣೋ. ಸರಿಯಾಗಿ ಕಾಸು ಕೊಡಲ್ಲ, ಕೊಟ್ಟರು ಒಂದೇ ಸಲ ಕೊಡಲ್ಲ, ಅಷ್ಟೋ ಇಷ್ಟೋ ಕೊಡ್ತಾರೆ. ಕಂಪ್ನಿಗೆ ಹೋಗೋಣ ಅಂದರೆ ಸಾಯೋವರೆಗೂ ಅದರಲ್ಲೇ ದುಡಿಬೇಕು, ಬೇಜಾರು. ಏನಾದರೂ ಮಾಡ್ತಾ ಇರಬೇಕು, ಕಾಸು ಬರುವಂಥದ್ದನ್ನೇ, ಅದೇನಾದರೂ ಪರವಾಗಿಲ್ಲ. ನಾನು ಇವನು ಸ್ಕೂಲಿಂದ ಫ್ರೆಂಡ್ಸು. ನಮ್ಮಿಬ್ರು ಫ್ರೆಂಡ್ಶಿಪ್ ಒಂಥರ ಸಿಗರೇಟ್ ಮತ್ತು ಲೈಟ್ರ್ ಇದ್ದಂಗೆ. ಜೊತೆಲೇ ಇರ್ತೀವಿ, ಜಾಸ್ತಿ ಮಾತಾಡಲ್ಲ. ಒಂದೊಂದ್ಸಲ ಎಷ್ಟೇ ಟ್ರೈ ಮಾಡಿದ್ರು ಕನೆಕ್ಟೇ ಆಗಲ್ಲ. ಕೆಲವೊಂದ್ಸಲ ಕನೆಕ್ಟ್ ಆಗೋಕೆ ಕಾರಣನೇ ಬೇಕಿರಲ್ಲ. ನಾನು ಟೆನ್ಷನ್ ಇದ್ದಾಗ ಇವನೇ ನನಗೆ ಸಿಗರೇಟ್ ಅಂಟಿಸ್ತಾನೆ. ಅದೇ ಎಣ್ಣೆ ಹೊಡೆದಾಗ ನಾನೇ ಅವನಿಗೆ ಸಿಗರೇಟ್ ಅಂಟಿಸ್ತೀನಿ. ಇವನು ನನಗಿಂತ ಒಂದು ವರ್ಷ ಚಿಕ್ಕವನು. ನಾವಿಬ್ರು ಫ್ರೆಂಡ್ಸ್ ಆಗಿದ್ರು ಯಾವುದೋ ಜನ್ಮದಲ್ಲಿ ಅಣ್ಣ ತಮ್ಮ ಆಗಿದ್ವೇನೋ ಅನ್ಸುತ್ತೆ. ನಮ್ಮ ಫ್ರೆಂಡ್ಶಿಪ್ಗೆ ಯಾರಾದರೂ ಬೆಂಕಿ ಇಡೋಕೆ ಬಂದರೆ ಸುಮ್ಮನೆ ಬಿಡಲ್ಲ.